ಆದರದಿ ಕೇಳುವುದು. ಕೃತಪ್ರತೀಕದಿ ಟಂಕಿ ಭಾರ್ಗವ ಹುತವಹ ಅನಿಲ ಮುಖ್ಯ ದಿವಿಜರು ತುತಿಸಿಕೊಳ್ಳುತ್ತ ಅಭಿಮಾನಿಗಳು ತಾವಾಗಿ ನೆಲೆಸಿರ್ದು ಪ್ರತಿ ದಿವಸ ಶ್ರೀ ತುಳಸಿ ಗಂಧ ಅಕ್ಷತೆ ಕುಸುಮ ಫಲ ದೀಪ ಪಂಚಾಮೃತದಿ ಪೂಜಿಪ ಭಕ್ತರಿಗೆ ಕೊಡುತಿಹರು ಪುರುಷಾರ್ಥ. ಕೃತಪ್ರತೀಕದಿ ಅಂತ ಎರಡು ರೀತಿಯಾಗಿರತಕ್ಕಂತಹ ಪ್ರತಿಮೆಗಳು ಭಗವಂತನ ಆರಾಧನೆಗೆ. ಒಂದು ಸಹಜವಾದ ಪ್ರತಿಮೆ, ಇನ್ನೊಂದು ನಿರ್ಮಿತ ಪ್ರತಿಮೆ. ಸಹಜವಾದ ಪ್ರತಿಮೆ ಅಂತಂದರೆ ಶಾಲಿಗ್ರಾವ ಶಿಲೆ, ಶಾಲಿಗ್ರಾವ ಅದು ಸಹಜವಾದ ಪ್ರತಿಮೆ. ಮತ್ತೊಂದು ಕೃತ ಪ್ರತಿಮೆ ಅಂತಂದರೆ ನಾವೇ ಮಾಡಿಸುವುದು, ಅಕ್ಕಸಾಲಿಗರ ಹತ್ರನೋ ಅಥವಾ ಯಾರು ಬಡಗಿಗಳೋ ಯಾರೆಲ್ಲ ಇದ್ದಾರೆ ಪ್ರತಿಮೆ ಮಾಡುವವರು ಅವರ ಹತ್ರ ಮಾಡಿಸುವುದು. ಆ ಇನ್ನೊಬ್ಬರಿಂದ ಮಾಡಿಸಿದ ಪ್ರತಿಮೆಗಳು ಏನುಂಟು ಅದನ್ನೇ ಕೃತಪ್ರತೀಕ ಅಂತ ಕರೆದರು. ಅದರಲ್ಲಿ ಭಗವಂತನ ಆರಾಧನೆ ಮಾಡಬೇಕು. ಹೃದಯಸ್ಥ ಭಗವಂತನಲ್ಲಿ ಆವಾಹನೆ ಮಾಡಿ ಆರಾಧನೆ ಮಾಡಬೇಕು. ಮಾಡಬೇಕಾದರೆ ಹಿಂದೆ ಗೋಲಕ ಚಿಂತನೆಯನ್ನು ಹೇಳಿದರು. ಸರಿ, ಗೋಲಕ ಚಿಂತನೆ ಎಲ್ಲ ಮಾಡಿ ಏನು ವಾಯುದೇವರು, ಲಕ್ಷ್ಮಿ, ಆಮೇಲೆ ಬಿಂಬರೂಪದ ಆವಾಹನೆ. ಅದರಲ್ಲಿ ಆ ಬಿಂಬರೂಪದ ಆವಾಹನೆ ಮಾಡುವುದಕ್ಕಿಂತ ಮೊದಲು ಆ ಪ್ರತಿಮೆಯಲ್ಲಿ ಟಂಕಿ ಅಂತ ಒಂದು ರೂಪ, ಇನ್ನೊಂದು ಪರಶುರಾಮ ರೂಪ, ಎರಡು ರೂಪಗಳ ಚಿಂತನೆ ಮಾಡಬೇಕು. ಆಮೇಲೆ ಬಿಂಬರೂಪವನ್ನು ಅಲ್ಲಿ ಆವಾಹನೆ, ಬಿಂಬರೂಪದಿಂದ ಆ ರೂಪಗಳಿಗೆ ಐಕ್ಯ ಚಿಂತನೆ ಮಾಡುವುದು ಮತ್ತೆ ಅಂತ. ಟಂಕಿ ಅಜಾದಿಗಳಲ್ಲಿ ñಞಮಾಯ ನಮಃ ತಂ ಟಂಕಿನೇ ನಮಃ ಅಂತ ಒಂದು ರೂಪ. ಟಂಕ ಅಂದರೆ ಕಲ್ಲನ್ನು ಕೆತ್ತಲಿಕ್ಕಿರತಕ್ಕಂಥ ಒಂದು ಚಿಕ್ಕದಿರುತ್ತೆ. ಮತ್ತೊಂದು ಉಳಿ, ಉಳಿ ಹೌದು, ಅದು ಅದಕ್ಕೆ ಮರದದ್ದೇನಿರುವುದಿಲ್ಲ, ಕಬ್ಬಿಣದ್ದೇ ಇಷ್ಟು ದೊಡ್ಡ ತುಂಡು. ಅದನ್ನು ಒಂದು ಕೈಯಲ್ಲಿ ಹಿಡ್ಕೊಳ್ತಾರೆ, ಮತ್ತೊಂದರಿಂದ ಸುತ್ತಿಗೆಯಿಂದ ಅದಕ್ಕೆ ಹೊಡೀತಾ ಇರ್ತಾರೆ. ಹೊಡೆದು ಕಲ್ಲಿಗೊಂದು ಆಕಾರ ಕೊಡ್ತಾರೆ. ಯಾವ ರೀತಿ ಆಕಾರ ಬೇಕೋ ಆ ರೀತಿಯಾಗಿರತಕ್ಕಂಥ ಆಕಾರ ಕೊಡ್ತಾರೆ. ಅದಕ್ಕೆ ಟಂಕ ಅಂತ ಹೆಸರು. ಟಂಕವನ್ನು ಹಿಡ್ಕೊಂಡಿರತಕ್ಕಂಥ ರೂಪಕ್ಕೇನೆ ಟಂಕಿ ಅಂತ ಹೆಸರು. ಆ ರೂಪವನ್ನು ಅಲ್ಲಿ ಚಿಂತನೆ ಮಾಡು ಅಂತಂದರು. ಯಾಕೆ ಅಂದರೆ ಈಗ ಏನು ಲೋಕದಲ್ಲಿ ಪ್ರತಿಮೆಗಳನ್ನು ಕೆತ್ತುವವರಿದ್ದಾರೆ, ಅವರ 100ಕ್ಕೆ 100 ಆ ಪ್ರತಿಮೆಗಳನ್ನು ಸರಿಯಾಗಿ ಕೆತ್ತೋಲ್ಲ. ಆ ಪ್ರತಿಮೆಯಲ್ಲಿ ಎಂಥದ್ದು ಕಣ್ಣು ಇಷ್ಟೇ ಇರಬೇಕು, ಕಣ್ಣಿನ ರೆಪ್ಪೆ ಹೀಗೆ ಇರಬೇಕು, ಕಣ್ಣಿನದಕ್ಕೆ ಸರಿಯಾಗಿ ಕಿವಿ ಇಷ್ಟೇ ಇರಬೇಕು ಅಂತ ಯಾರು ಮಾಡ್ತಾರೆ ಅಷ್ಟೆಲ್ಲ. ಆ ಮೂಗು, ಕೆಳಗಿನ ಬಾಯಿ, ಆ ಮೂಗು ಬಾಯಿಗಳ ಅಂತರ, ಮಧ್ಯದಲ್ಲಿರತಕ್ಕಂಥ ಎರಡು ಗೆರೆಗಳದು, ಅದೆಲ್ಲ ಅಷ್ಟು ಸಲೀಸಾಗಿ ಯಾರು ಮಾಡ್ತಾರೆ? ಆಗುವುದಿಲ್ಲ. ಹಾಗಾದರೆ ಅದರ ಉಗುರು, ಕೈ ಬೆರಳು ಇಷ್ಟೇ ಉದ್ದ ಇರಬೇಕು, ಆ ಬೆರಳಿನ ಉಗುರು ಹೀಗೆ ಇರಬೇಕು, ಅದು ಕೂಡ ಆಗುವುದಿಲ್ಲ. ಅದಕ್ಕೆ ಏನೋ ಲೋಕದಲ್ಲಿ ಒಬ್ಬನು ಪ್ರತಿಮೆ ಮಾಡಿದ, ಪ್ರತಿಮೆ ಮಾಡಿದ ಮೇಲೆ ಮತ್ತೆ ಅದಕ್ಕೆ ಮಹಾರಾಯ ಸರಿಯಾಗಿಲ್ಲ ಅಂದರೆ ಬೇಕಾದರೆ ಕೊಂಡೋಗಿಲ್ಲರೆ ಬಿಟ್ಟು ಬಿಡಿ ಅಂತಾನೆ. ಹೊರತು ಅದನ್ನು ಸರಿ ಮಾಡಿಕೊಡ್ಲಿಕ್ಕೆ ಅವನಿಗೆ ಗೊತ್ತಿದ್ದದ್ದೇ ಅಷ್ಟು, ಅವ ಅಷ್ಟು ಮಾಡಿದ. ಮತ್ತು ಅಂಥ ಪ್ರತಿಮೆ ಇಟ್ಟುಕೊಂಡು ಪೂಜೆ ಮಾಡಿದರೆ ಮಧ್ವರು ಹೇಳ್ತಾರೆ ಪ್ರತಿಮೆ ಹೀಗೆ ಇರಬೇಕು ಅಂತಾರೆ. ಅಂಥ ಪ್ರತಿಮೆ ಸಿಕ್ಕಿಲ್ಲ. ಏನೋ ಸಿಕ್ಕಿದ ಪ್ರತಿಮೆ ಅಂತಂದು ಪೂಜೆ ಮಾಡಿದ ಅಂತಂದರೆ ಅಧಿಷ್ಠಾನ ಸರಿ ಇಲ್ಲ ಅಂತ ಮಧ್ವರು ಬೊಬ್ಬೆ ಹಾಕಿ ನಿನಗೆ ಫಲನೇ ಕೊಡಲ್ಲ ಹೋಗಿಬಿಡು ಅಂತಂದುಬಿಟ್ರೆ ಅದಕ್ಕಂದರು. ಹಾಗಾದರೆ ಇಕೋ ಇದೊಂದು ಮನೆ ಕಟ್ಟಿದ್ದೇನೆ, ಇನ್ನು ನಿನಗೆ ಹೇಗೆ ಬೇಕೋ ಹಾಗೆ ಮಾಡಿಕೊ ಅಂತ ಅವನಿಗೆ ಕೊಟ್ಟು ಬಿಟ್ಟರೆ ಸರಿ. ಈಗ ಯಾರೋ ಮನೆ ಕಟ್ಟಿರ್ತಾರೆ, ಅದನ್ನು ಮಾರಾಟ ಮಾಡ್ತಾರೆ. ಮಾರಾಟ ಮಾಡಿದ್ಮೇಲೆ ಯಾರು ತಗೊಂಡ ಅವೇನು ಮಾಡ್ತಾನೆ ಅದನ್ನು ತನಗೆ ಬೇಕಾದಂತೆ ಅದರೊಳಗೆ ಏನು ಬೇಕೋ ಆ ರೀತಿಯಲ್ಲಿ ಮಾಡಿಕೊಳ್ತಾನೆ. ಅದೇ ರೀತಿಯಲ್ಲಿ ಈಗ ನಿನ್ನ ಪೂಜೆಗೆ ಇದು ನಿನಗೆ ಅಂತ ಒಂದು ಮನೆ ನಾನು ಮಾಡಿದ್ದೇನೆ, ಈಗ ಸದ್ಯಕ್ಕೆ ನಾನಂತೂ ಈ ರೀತಿಯಲ್ಲಿ ನನ್ನ ವಾಸ್ತು ಪ್ರಕಾರ ನಾನು ಈ ರೀತಿಯಲ್ಲಿ ಮನೆ ಮಾಡಿದ್ದೇನೆ, ಈ ವಾಸ್ತು ನಿನಗೆ ಸರಿಯಾಗಿಲ್ಲ ಅಂತಂದು ಬಿಟ್ಟರೆ ಈಗ ಸುತ್ತಿಗೆ ಉಂಟು, ಉಳಿ ಉಂಟು, ತೆಕ್ಕೋ, ನೀನೇ ಇದರೊಳಗೆ ಕೂತ್ಕೊಂಡು ಹೇಗೆ ಬೇಕೋ ಹಾಗೆ ಮಾಡು ಎನ್ನುವ ಉದ್ದೇಶದಿಂದ ಟಂಕಿ ರೂಪ ಭಗವಂತನನ್ನು ಅಲ್ಲಿ ಒಳಗಿನಿಂದ ರಮೆಯ ಒಳಗೆ ಟಂಕಿ ರೂಪ ಭಗವಂತನನ್ನು ಚಿಂತನೆ ಮಾಡಬೇಕು. ಮತ್ತೊಬ್ಬ ಯಾರು? ಭಾರ್ಗವ, ಭೃಗುಕುಲದಲ್ಲಿ ಬಂದಿರತಕ್ಕಂತಹ ಭಾರ್ಗವ. ಅವ ಯಾರು? ಅವ ಹರಿಣೀಪತಿ. ಯಾರೋ ಮುಟ್ಟಿದ ಪ್ರತಿಮೆ ಅದು, ಎಲ್ಲಿಂದ ಬಂದಿದೋ ಏನೋ ಯಾರಿಗೆ ಗೊತ್ತು. ನಾವೇನೋ ನಮಗೆ ತಿಳಿದಷ್ಟು ಮಟ್ಟಿಗೆ ಅದರ ಶುದ್ಧಿ, ಪ್ರತಿಮೆ ಶುದ್ಧಿಯ ಜಲಾದಿವಾಸ ಅದು ಇದು ಅಂತೆಲ್ಲ ಮಾಡಿಕೊಳ್ತೇವೆ. ಆದರೂ ನಾವು ಮಾಡಿದ ಜಲಾದಿವಾಸ ಸರಿಯಾಗಿದೋ, ಧಾನ್ಯವಾಸನೋ ಜಲವಾಸನೋ ಎಲ್ಲ ಸರಿಯಾಗಿದಿಲ್ವೋ ಯಾರಿಗೆ ಗೊತ್ತು. ಆ ಧಾನ್ಯ ಹೇಗಿತ್ತೋ ಏನೋ ಯಾರಿಗೆ ಗೊತ್ತು, ನೀರು ಎಲ್ಲಿಂದ ಬಂದದ್ದು ಏನೋ ಯಾರಿಗೆ ಗೊತ್ತು. ಅದಕ್ಕೆ ಯಾವಾಗಲೂ ದೇವರು ಬಂದು ಕೂತ್ಕೊಳ್ಬೇಕು ಅಂತಾದರೆ ಜಾಗ ಶುದ್ಧ ಇರಬೇಕಲ್ವ. ದೇವಕಿಯ ಗರ್ಭದಲ್ಲಿ ಕೃಷ್ಣ ಬಂದು ಕೂಡಬೇಕಾದ್ರೆ ಮೊದಲು ಕೃಷ್ಣನ ದೇವರ ಸೇವೆ ಬಂದು ಆ ಜಾಗ ಶುದ್ಧಿ ಮಾಡಿದ. ಯಾರು ದೇವರ ಸೇವೆ ಯಾರು ಅಂತ ಬಲರಾಮ ಶೇಷ, ಅವ ಬಂದು ಶುದ್ಧ ಮಾಡಿದ. ಅವನು ಮಡಿಯವನೇ, ಅವನು ಬರಬೇಕಾದ್ರೆ ಮೊದಲು ಬೇರೆ 6 ಜನ ಬಂದು ಅಲ್ಲಿ ಶುದ್ಧ ಮಾಡಿದರು. ಮೊದಲು ಶುದ್ಧ ಮಾಡಿದ ಮೇಲೆ ಮಡಿ ಮಡಿ ಅಂತ ಬಲರಾಮ ಬಂದ. ಬಲರಾಮ ಬಂದು ತಾನು ಚಿಟ್ಟೆ ಶುದ್ಧ ಮಾಡಿದ. ಚಿಟ್ಟೆಯಲ್ಲೇ ಕೂತಿಲ್ಲ, ಪಕ್ಕದಲ್ಲಿ ಕೂತ. ಪಕ್ಕದಲ್ಲಿ ಕೂತ, ರೋಹಿಣಿ ಗರ್ಭದಲ್ಲಿ ಹೋಗಿ ಕೂತ. ಇಲ್ಲಿ ಚಿಟ್ಟೆ ಶುದ್ಧ ಮಾಡಿದ. ಒಬ್ಬರು ಯಾರೋ ಸ್ವಾಮಿಗಳು ಹೊಸ ಮಠಕ್ಕೆ ಬಂದಿದ್ದ ಅಂತೆ, ಅವನ ಹತ್ರ ಸ್ವಾಮಿಗಳು ಹೇಳಿದ್ರಂತೆ, ಒಳಗಿಂದ ಚಿಟ್ಟೆ ಶುದ್ಧ ಮಾಡಿ ಕೂತ್ಕೋ ಅಂತ. ಚಿಟ್ಟೆ ಶುದ್ಧ ಮಾಡಿದ, ಅದರಲ್ಲಿ ಹೋಗಿ ಕೂತ್ಬಿಟ್ಟ.
ಸ್ವಾಮಿಗಳು ಬಂದಾಗ ಅದರಲ್ಲಿ ಕೂತಿದ್ದಾನೆ. ಸ್ವಾಮಿಗಳು ಕೇಳಿದ, ಮಹಾರಾಜ ಏನಿದು ಅಂತ. ನೀವು ಹೇಳಿದ್ದಲ್ಲ ಚಿಟ್ಟೆ ಶುದ್ಧ ಮಾಡಿ ಕೂತ್ಕೊಂತ, ಅದಕ್ಕೆ ಕೂತಿದ್ದೇನೆ ಅಂತೇಳಿ. ಆ ಕ್ರಮ ಹಾಗಲ್ಲ. ಇಲ್ಲಿ ದೇವರು ಬರುವ ಜಾಗದಲ್ಲಿ ಶುದ್ಧ ಮಾಡಬೇಕು, ಪಕ್ಕದಲ್ಲಿ ಹೋಗಿ ಕೂಡಬೇಕು. ದೇವರು ಬರತಕ್ಕಂಥ ಗರ್ಭ, ದೇವಕಿ ಗರ್ಭ ಶುದ್ಧ ಮಾಡಿದ, ರೋಹಿಣಿ ಗರ್ಭದಲ್ಲಿ ಹೋಗಿ ಕೂತ, ದೇವರು ಬಂದು ಕೂತ. ಹಾಗಾದರೆ ದೇವರು ಬಂದು ಕೂಡಬೇಕು ಅಂತಾದರೆ ಗರ್ಭ ಶುದ್ಧ ಆಗಬೇಕು ಅಂತ ನಿಯಮ. ಶುದ್ಧಿ ಯಾರು ಮಾಡಬೇಕು? ಬೆಂಕಿಯಿಂದ ಆಗುವಷ್ಟು ಶುದ್ಧಿ ಮತ್ತೆ ಯಾವುದ್ರಲ್ಲಿ ಆಗೋದಿಲ್ಲ. ಬೆಂಕಿಯೊಳಗೆ ಯಾರಿರತಕ್ಕಂಥವ? ಭಾರ್ಗವ ಇರತಕ್ಕಂಥವ. ಅದರಿಂದ ಹರಣಿಪತಿ ಭಾರ್ಗವನನ್ನು ಆ ಪ್ರತಿಮೆಯಲ್ಲಿ ಚಿಂತನೆ ಮಾಡಿದೆವು ಅಂತಂದರೆ ಇವ ಸರಿ ಮಾಡಿದ. ಯಾರು ಟಂಕಿಯ ಪ್ರತಿಮೆಯನ್ನು ಹೇಗೆ ಬೇಕೋ ಹಾಗೆ ಮಾಡಿಕೊಂಡ, ಭಾರ್ಗವ ಬಂದ ಆ ಪ್ರತಿಮೆಯನ್ನು ಶುದ್ಧ ಮಾಡಿದ. ಹಾಗಾದರೆ ಕೃತಪ್ರತೀಕದಿ ಟಂಕಿ ಭಾರ್ಗವ ಆಯಿತಾ? ಎರಡು ರೂಪಗಳನ್ನು ಚಿಂತನೆ ಮಾಡಿ ಆಮೇಲೆ ಮತ್ತೆ ಯಾರಿದ್ದಾರೆ ಇನ್ನು? ಇನ್ನು ದೇವತೆಗಳು ಯಾರು? ಇಬ್ಬರದು, ಒಬ್ಬ ಹುತವಹ ಮತ್ತೊಬ್ಬ ಅನಿಲ. ಅನಿಲ ಅಂದರೆ ಗಾಳಿ, ಹುತವಹ ಅಂದರೆ ಬೆಂಕಿ. ಬೆಂಕಿ ಮತ್ತು ಗಾಳಿ. ಯಾಕೆ ನಮ್ಮಲ್ಲಿ ಶುದ್ಧಿ ಎರಡು ಪ್ರಕಾರ, ವಾತ ಆತಪಾಭ್ಯಾಂ ಶುದ್ಧಿ ಅಂತ ಒಂದು ಮಾತು. ಬೆಂಕಿ ಮತ್ತು ಗಾಳಿಯಿಂದ ಶುದ್ಧ ಆಗುತ್ತೆ ಅಂತೇಳಿ. ಅದೇ ನಾನು ತುಂಬ ಸಲ ಹೇಳಿದ್ದೇನೆ, ಏನು ಅಂತ, ನಮಗೆ ತಲೆಗೆ ಎಣ್ಣೆ ಹಾಕ್ಕೊಳ್ಳತಕ್ಕಂಥ ಪ್ರಸಂಗ ನಮಗಿರುತ್ತೆ. ಒಮ್ಮೊಮ್ಮೆ ಸ್ನಾನ ಎಲ್ಲ ಆದಮೇಲೆ ಎಣ್ಣೆ ಹಾಕ್ಕೊಂಡ್ಬಿಟ್ರೆ ಮತ್ತೆ ಯಾವ ಕೆಲಸವನ್ನು ಮಾಡಬಾರ್ದು ಅಂತುಂಟು. ಆವಾಗ ಏನು ಮಾಡಬೇಕು? ಫ್ಯಾನ್ ಹಾಕುವ, ಅದರ ಅಡಿಯಲ್ಲಿ ನಿಲ್ಲಬೇಕು. ವಾತಾಭ್ಯಾಂ ಶುದ್ಧಿ ಅಂತ, ಗಾಳಿಯಿಂದ ಶುದ್ಧ. ಇದೆಲ್ಲ ಬೆಂಕಿ ಬಿಸಿಲಲ್ಲಿ ಹೋಗಿ ನಿಲ್ಲಬೇಕು, ಇಲ್ಲ ತಲೆಗೆ ಬೆಂಕಿ ಇಡಬೇಕು. ವಾತ ಆತಪಾಭ್ಯಾಂ ಶುದ್ಧಿ ಅಂತ ಹಿರಿಯರು ಹೇಳಿದಂತಹ ಕ್ರಮ.
ತುಂಬ ಜನ ಇದ್ದಾರೆ ತಲೆಗೆ ಬೆಂಕಿ ಇಡ್ಲಿಕ್ಕೆ.
ತಲೆಗೆ ಬೆಂಕಿ ಇಡುವವರು ತುಂಬ ಜನ ಇದ್ದಾರೆ. ಹೌದು ಹೌದು ಹೌದು. ಹಾಗಾದರೂ ಶುದ್ಧ ಆಗುವುದಿಲ್ಲ, ಅವರು ಬೆಂಕಿ ಇಟ್ಟರೂ ಶುದ್ಧ ಆಗುವುದಿಲ್ಲ. ಹಾಗಾದರೆ ಅದಕ್ಕೋಸ್ಕರ ವಾತ ಮತ್ತು ಅನಿಲ, ಅದಕ್ಕೆ ಹುತವಹ ಮತ್ತು ಅನಿಲ. ಇನ್ನು ಬೆಂಕಿ ಅಂತಂದಾಗ ಎಲ್ಲೋದ್ರೂ ಸ್ಮಶಾನ ಬೆಂಕಿ ಅದು ಇದು ಅಂತೆಲ್ಲ ಇದು ಮಾಡಬೇಡಿ, ಅದನ್ನೆಲ್ಲ ಚಿಂತನೆ ಮಾಡಬೇಡಿ. ಮತ್ತು ಶುದ್ಧವಾದ ಬೆಂಕಿ ಆಗಬೇಕು. ಶುದ್ಧವಾದ ಬೆಂಕಿಯನ್ನು ತಿಳಿಸಿಕೊಡೋದಕ್ಕೋಸ್ಕರ ಹುತಂ ವಹತಿ ಇತಿ ಹುತವಹ ಅಂತಂದ್ಬಿಟ್ರು. ಆಹುತಿ ಕೊಟ್ಟದ್ದನ್ನು ದೇವತೆಗಳಿಗೆ ತಲುಪಿಸುವ ಅಗ್ನಿ ಅಂತಂದರೂ ಸಂಸ್ಕೃತ ಅಗ್ನಿ ಅಂತಂದರೂ ಒಂದೇ ಅರ್ಥ. ಷೋಡಶ ಸಂಸ್ಕಾರವನ್ನು ಪಡೆದುಕೊಂಡಿರತಕ್ಕಂಥ ಅಗ್ನಿ ಅಂತ ಅರ್ಥ. ಹಾಗಾದರೆ ಅಲ್ಲಿ ಅಗ್ನಿ ಇದ್ದಾರೆ ಅಂತ ತಿಳ್ಕೊಳ್ಳೋಣ, ಆಮೇಲೆ ಗಾಳಿ ಉಂಟು ಅಂತ ತಿಳ್ಕೊಳ್ಳೋಣ. ಹಾಂ, ತಥಾಚ ಏನಾಯಿತು, ಅಗ್ನಿ ಉಂಟು ಅಂತ ತಿಳ್ಕೊಂಡಾಗ ಸಂಸ್ಕೃತ ಅಗ್ನಿ ಅಲ್ಲಿದ್ದಾನೆ ಅಂತಾಯಿತು. ಸರಿ, ಆ ಅಗ್ನಿ ಮತ್ತು ಗಾಳಿ ಇವರಿಬ್ಬರು ಆ ಪ್ರತಿಮೆಯನ್ನು ಶುದ್ಧ ಮಾಡತಕ್ಕಂಥ ಇವರಿಬ್ಬರು ಅಲ್ಲಿ ಒಟ್ಟಿಗೀಗ ಏನಾಯಿತು ಅಂತಂದರೆ, ಒಬ್ಬ ಪ್ರತಿಮೆ ಸರಿ ಮಾಡುವವ, ಮತ್ತಿಬ್ಬರು ಆ ಪ್ರತಿಮೆಯನ್ನು ಶುದ್ಧ ಮಾಡುವವರು.
ಎರಡು ಅಗ್ನಿ, ಭಾರ್ಗವ ಮತ್ತು
ಒಂದು ಅಗ್ನಿ, ಅಗ್ನಿ ಅಧಿಪ, ಅಗ್ನಿ ಅಂತರ್ಗತವ ಭಾರ್ಗವ.
ಒಂದು ಹೇಳಿದ್ರೆ ಸಾಕು. ಒಂದು ಹುತವ ಅಂತಂದ್ರೆ ನಾವು ಚಿಂತನೆ ಮಾಡೇ ಮಾಡ್ತೇವೆ ಹೇಳಿದ್ದಾರೆ ಹಿಂದೆ.
ಹೌದು, ಅಂತರ್ಯಾಮಿ ರೂಪವನ್ನು ಇದು ಅಧಿಷ್ಠಾನನೂ ಬೇಕಲ್ಲಿ. ಬರೇ ಭಾರ್ಗವನ ಚಿಂತನೆ ಅಲ್ಲ, ಅಧಿಷ್ಠಾನನೂ ಬೇಕು.
ಅಗ್ನಿ ಅಂತರ್ಗತ ಭಾರ್ಗವ ಅಂತ ಹೇಳಿದ್ದೆ.
ಹಾಂ, ಇಲ್ಲ, ಅಲ್ಲಿ ಅವರು ಹೇಳುವಾಗ ಭಾರ್ಗವ ಅಂತ ಅಷ್ಟೇ ಹೇಳಿದ್ದು, ಭಾರ್ಗವ ಅಂತ ಅಷ್ಟೇ ಹೇಳಿದ್ದು. ಎಂತಹ ಭಾರ್ಗವ ಅಂತಂದುಬಿಟ್ರೆ ಅಗ್ನಿ ಅಂತರ್ಗತ ಭಾರ್ಗವನನ್ನು, ಅಲ್ಲಿ ಅಗ್ನಿಯನ್ನು ಚಿಂತನೆ ಮಾಡಿ. ಅಗ್ನಿ ಅಂತರ್ಗತ ಭಾರ್ಗವನನ್ನು ಮಾತ್ರ ಚಿಂತನೆ ಮಾಡುವುದಲ್ಲ, ಅಗ್ನಿಯನ್ನು ಚಿಂತನೆ ಮಾಡುವುದು. ಸಂಸ್ಕೃತವಾದ ಅಗ್ನಿಯನ್ನು ಚಿಂತನೆ ಮಾಡಿ ಅವನಲ್ಲಿ ಭಾರ್ಗವನ್ನು ಚಿಂತನೆ ಮಾಡಿ ಅಂತ. ಗಾಳಿ, ಗಾಳಿ ಒಂದು ಶುದ್ಧಿಗೋಸ್ಕರ ಗಾಳಿ ಅಂತ. ಮತ್ತೊಂದು, ನಾವು ಹೇಳಿದ್ರೂ ಕೂಡ ಅವು ಬಂದು ಕೂಡಿಲ್ಲ ಅಂದರೆ ಅದಕ್ಕೆ ಗಾಳಿಯನ್ನು ಮುಂದೆ ಮಾಡಿಕೊಂಡು ಬನ್ನಿ. ಅವ ಬಂದಲ್ಲಿ ಕೂತ ಅಂತಂದರೆ ಇವ ಬಂದಲ್ಲಿ ಕೂಡಿಯೇ ಕೊಡ್ತಾನೆ. ಭಾರ್ಗವ ಮತ್ತು ಟಂಕಿ ಎರಡು ರೂಪಗಳು ಬಂದು ಕೂಡಿಯೇ ಕೊಡ್ತವೆ ಅಲ್ಲಿ. ಯಾಕೆ ಅಂತಂದರೆ ಯಸ್ಮಿನ್ ಉತ್ಕ್ರಾಂತೆ ಉತ್ಕ್ರಮಿಷ್ಯಾಮಿ ಯಸ್ಮಿನ್ ಸ್ಥಿತೆ ಸ್ಥಾಸ್ಯಾಮಿ ತಾದೃಶಂ ರೂಪಂ ಸೃಜಾಮಿ ಅಂತ ದೇವರದ್ದು ಸಂಕಲ್ಪ ಉಪನಿಷತ್ ಕಾಲದಲ್ಲಿ. ಯಾರು ಎದ್ದರೆ ನಾನು ಏಳಬೇಕು, ಯಾರು ಕರೆದ್ರೆ ನಾನು ಬರಬೇಕು ಅಂಥವ್ರು ಸೃಷ್ಟಿ ಮಾಡ್ತೇನೆ ಅಂತಂದಾಗ ಅದು ವಾಯುದೇವರನ್ನು ಸೃಷ್ಟಿ ಮಾಡಿದ. ಹಾಗಾದರೆ ಆ ವಾಯುದೇವರನ್ನು ಇಲ್ಲಿ ಇಟ್ಟುಬಿಟ್ರೆ ವಾಯುದೇವರು ಇದ್ದಾರೆ ಅಂತಂದಾಗ ಭಾರ್ಗವ ಬಂದೇ ಬರ್ತಾನೆ, ಟಂಕಿ ಬಂದೇ ಬರ್ತಾನೆ. ಅದಕ್ಕೋಸ್ಕರ ಒಬ್ಬ ಅನಿಲ ಮತ್ತು ಒಬ್ಬ ಅನಿಲ, ಒಬ್ಬ ಅನಲ ಅಂತ ಇವರಿಬ್ಬರನ್ನು ಅನಿಲ ಮತ್ತು ಅಕಾರನಿಗೆ ನಿಲಯ ಅವ, ಆದ್ದರಿಂದ ಅನಿಲ. ವಾಯುದೇವರಿಗೆ ಅನಿಲ, ನಿಲ ಅಂದರೆ ನಿಲಯ, ಆ ಅಂದರೆ ಅಕಾರೂಪಿ ಭಗವಂತ, ಅಕಾರೂಪಿ ಭಗವಂತನಿಗೆ ನಿಲಯ, ಆದ್ದರಿಂದ ಅನಿಲ. ಅಲ್ಲ, ಅನಿಲಯ ಅಂತ ಆಗಬೇಕಿತ್ತಲ್ವ ಅಂದರೆ ಎಲ್ಲಿ ಪೂರ್ಣ ಮನೆಯಲ್ಲಿ ಇವಾಗಿದ್ದಾನೆ, ಅದಕ್ಕೋಸ್ಕರ ತೆಗೆದುಬಿಟ್ರು, ಯಕಾರ ತೆಗೆದುಬಿಟ್ರು, ನಿಲ ಅಂತ ಅಷ್ಟೇ ಅಂದ್ಬಿಟ್ರು. ಇವ ಪೂರ್ಣ ಮನೆಯಲ್ಲ, ಯಾಕೆ ಭಗವಂತ ಮನೆಗಿಂತ ಹೊರಗೂ ಇದ್ದಾನೆ, ಅದಕ್ಕೋಸ್ಕರ ಅನಿಲ ಅಂತಂದರು. ಹೀಗೆ ಒಬ್ಬ ಅನಲ ಮತ್ತೊಬ್ಬ ಅನಿಲ, ಇವರಿಬ್ಬರನ್ನು ಅಲ್ಲಿ ಚಿಂತನೆ ಮಾಡಿ ಆಮೇಲೆ ಅವರು ಸ್ತೋತ್ರ ಮಾಡ್ತಾ ಇರ್ತಾರೆ ಅಂತ. ಹುತವಹ ಅನಿಲ ಮುಖ್ಯ ದಿವಿಜ, ನಮಗೆ ಸದ್ಯಕ್ಕೆ ಈಗ ಪ್ರತಿಮೆಯಲ್ಲಿ ಬೇಕಾದದ್ದು ಅವರಿಬ್ಬರು, ಅದರಿಂದ ಮುಖ್ಯ ದಿವಿಜರು ತುತಿಸಿಕೊಳ್ಳುತ್ತ ಅಭಿಮಾನಿಗಳು ಅಂತ. ಅವರನ್ನು ನಾವು ಸ್ತೋತ್ರ ಮಾಡಿ ಇಲ್ಲಿ ಬಂದು ಕೂತ್ಕೊಳ್ಳಿ ಅಂತ ಅನ್ನಬೇಕು. ಕೂತ್ಕೊಂಡ್ಮೇಲೆ ಟಂಕಿ ಭಾರ್ಗವರನ್ನು ಅಲ್ಲಿ ಚಿಂತನೆ ಮಾಡಬೇಕು. ಹಾಗೆ ಚಿಂತನೆ ಮಾಡುತ್ತಾ ಅದು ದೇವತೆಗಳು ಮುಖ್ಯ ದಿವಿಜರು ತುತಿಸಿಕೊಳ್ಳುತ್ತಾ, ಯಾರಿಂದ? ನಮ್ಮಿಂದ ತುತಿಸಿಕೊಳ್ಳುತ್ತಾ ಏನು ಮಾಡಬೇಕು ಅವರು? ಈ ದೇಹದ ಮೇಲೆ ಅಭಿಮಾನಿಗಳಾಗಿ ತಾವಾಗಿ ನೆಲೆಸಿರ್ದು ಅಂತಾರೆ.
ಅವರಾಗಿಯೇ ಬರ್ತಾರೆ ಅಂತೆ. ಯಾವುದೋ ಒಂದು ಪ್ರತಿಮೆ ಅಂಗಡಿಯಿಂದ ನಾವು ತಂದೆವು, ತಂದು ಪೂಜೆಗೆ ಅಂತ ಶುರು ಮಾಡಬೇಕಾದ್ರೆ ಇವರಿಬ್ಬರು ತಾವಾಗಿ ಬಂದು ಕೂತ್ಕೊಳ್ತಾರೆ ಅಂತ ಹೇಳಿ. ಯಾಕೆ? ಇವ ಈಗ ದೇವರನ್ನು ಇಲ್ಲಿ ಆವಾಹನೆ ಮಾಡ್ತಾನೆ. ದೇವರನ್ನು ಆವಾಹನೆ ಮಾಡಬೇಕು ಅಂದರೆ ಜಾಗ ಸರಿ ಇಲ್ಲ. ಆವಾಗ ದೇವರು ಮತ್ತೆ ನಮಗೆ ಬೈದ್ರೆ ನಾಳೆ ನಿಮಗೂ ಅಷ್ಟು ಗೊತ್ತಾಗೋದಿಲ್ವ? ಅವ ಪೂಜೆ ನನ್ನನ್ನು ಇಲ್ಲಿ ಈ ಮನೆಗೆ ಕರೆಯುವುದು ಅಂತ ತೀರ್ಮಾನ ಮಾಡಿದ್ದಾನೆ, ಆ ಮನೆ ಕಸ ಗುಡಿಸೆಲ್ಲ ತಯಾರು ಮಾಡಬೇಕು, ನಿಮಗೆ ಗೊತ್ತಿಲ್ವಾ ಅಂತ ಬೈದು ಬಿಟ್ಟರೆ ಅನಿಲನಿಗೆ ಮತ್ತು ಅನಲನಿಗೆ. ಅದಕ್ಕೋಸ್ಕರ ನಾವು ಹೇಳದೇನೆ ಅವರು ಬಂದಲ್ಲಿ ಕೂಡ್ತಾರೆ ಅಂತ ಕೂತು ಆ ಮನೆಯನ್ನು ದಬ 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 ಅಂತ ಸ್ವಚ್ಛ ಮಾಡ್ತಾರೆ. ಗಾಳಿಯಿಂದ ಸ್ವಚ್ಛ ಮಾಡಬೇಕು ಅಥವಾ ಬೆಂಕಿಯಿಂದ ಸ್ವಚ್ಛ ಮಾಡಬೇಕು, ಯಾವ ರೀತಿ ಸ್ವಚ್ಛ ಮಾಡಬೇಕು ಅದನ್ನೇ ಅಂತಾರೆ ಜಗನ್ನಾಥದಾಸರು ಅಂತ. ತಾವಾಗಿ ನೆಲೆಸಿರೋದು ಅಂತ ಶಬ್ದ ಪ್ರಯೋಗ ಮಾಡ್ತಾರೆ. ನಾವು ಕರೆದವರು ಬರುವುದಲ್ಲ ಅಂತೆ, ತಾವಾಗಿ ಅಲ್ಲಿ ಬಂದು ಕೂತ್ಕೊಳ್ತಾರೆ ಅಂತ. ಅದು ಸಹಜ ಅಲ್ವೋ? ಸ್ವಾಮಿಗಳು ಬರ್ತಾರೆ, ಏನು ಮೋದಿ ಬರ್ತಾನೆ ಅಂತ ಅಂದುಬಿಟ್ರೆ ಸಾಕು, ಮತ್ತು ಅದಕ್ಕೆ ಸಂಬಂಧಪಟ್ಟ ಅದಕ್ಕೆ ದಬ ದಬ ಅಂತ ತಾವೇಗೆ ಬರ್ತಾವೆ ಅಲ್ಲ, ಬಂದು ಏನು ಮಾಡಬೇಕು ಅದನ್ನು ಕೆಲಸ ಮಾಡಿಬಿಡ್ತಾರೆ. ಅದೇ ರೀತಿಯಲ್ಲಿ ಬರ್ತಾನೆ ಇವ, ಎಲ್ರಿಗೂ ಮೋದ ಕೊಡತಕ್ಕಂಥ ಈ ಮೋದಿ ಕೂಡ ಬರ್ತಾನೆ, ಈ ಪ್ರತಿಮೆಗೆ ಬರ್ತಾನೆ. ಬರಬೇಕಾದ್ರೆ ಅವನಿಗೆ ಸಂಬಂಧಪಟ್ಟಂಥ ಇಬ್ಬರು, ಅವರಿಬ್ಬರು ತಾವಾಗಿಯೇ ಬಂದು ಅಲ್ಲಿ ಕೂತು ಏನು ಇಡೀ ಇದನ್ನೇ ತಮ್ಮ ಸ್ವಾಧೀನಕ್ಕೆ ತಗೊಳ್ತಾರೆ. ಮೊದಲು ಮಾಡುವುದೇ ಅವರು ತಮ್ಮ ಸ್ವಾಧೀನಕ್ಕೆ ತಗೊಳ್ಳೋದು. ಕೃಷ್ಣ ಮಠಕ್ಕೆ ಮೋದಿ ಬರ್ತಾನೆ, ಕೃಷ್ಣ ಮಠದಲ್ಲಿದ್ದಂಥ ದೇವರನ್ನು ಸಮೇತ ಬೇಕಾದರೂ ಹೊರ ಹಾಕ್ತಾರೆ. ಹೊರ ಹಾಕಿ ಇಡೀ ಇಡೀ ಮಠವನ್ನು ಸ್ವಾಧೀನಕ್ಕೆ ತಗೊಳ್ತಾರೆ. ಮತ್ತು ಅವರದ್ದೇ ಜನಗಳು ಹೋಗುವುದು ಬರುವುದೆಲ್ಲ ಅವರದ್ದೇ. ಅದೇ ರೀತಿಯಲ್ಲಿ ಆ ಪ್ರತಿಮೆಯನ್ನು ಸ್ವಾಧೀನಕ್ಕೆ ತಗೊಳ್ತಾರೆ ಅವರು. ಸ್ವಾಧೀನಕ್ಕೆ ತಗೊಂಡು ಏನು ಮಾಡಬೇಕು ಆ ಪ್ರತಿಮೆಯಲ್ಲಿ ಅದನ್ನೆಲ್ಲ ಮಾಡ್ತಾರೆ. ಆಮೇಲೆ ಸರಿ ಸ್ವಚ್ಛ ಮಾಡುವುದು ಅವರ ಕೆಲಸ, ಸ್ವಚ್ಛ ಮಾಡ್ತಾರೆ ಅಲ್ವ. ಆಮೇಲೆ ಟಂಕಿ ಬಂದ ಅದನ್ನು ಸರಿ ಮಾಡಿದ, ಭಾರ್ಗವ ಬಂದ ತಾನು ಪುನಃ ಶುದ್ಧ ಮಾಡಿದ. ಆಮೇಲೆ ಬಿಂಬರೂಪ ಬಂದು ಅಲ್ಲಿ ಕೂತ್ಕೊಳ್ತದೆ. ಅಭಿಮಾನಿಗಳ ತಮ್ಮದೇ ಇದು ಎನ್ನುವ ಭಾವನೆ ಉಂಡ. ಯಾರು? ಅನಲ ಮತ್ತು ಅನಿಲ ಇಬ್ಬರು ಕೂಡ ತಮ್ಮದೇ ಎಂಬ ಅಭಿಮಾನಿಗಳು ತಾವಾಗಿ ಅಲ್ಲಿ ನೆಲೆಸಿರ್ದು ಏನು ಪ್ರತಿ ದಿವಸ ಶ್ರೀ ತುಳಸಿ, ಗಂಧ, ಅಕ್ಷತೆ, ಕುಸುಮ, ಫಲ, ದೀಪ, ಪಂಚಾಮೃತದಿ ಅದನ್ನು ಯಥಾಯೋಗ್ಯ ನಾವಿಟ್ಟುಕೊಳ್ಬೇಕು. ಮೊದಲು ತುಳಸಿ, ಆಮೇಲೆ ಪಂಚಾಮೃತ, ಆಮೇಲೆ ಗಂಧ, ಅಕ್ಷತೆ, ಪುಷ್ಪ, ದೀಪ. ಮೊದಲು ದೀಪ, ಹೌದು, ಮೊದಲೊಂದು ದೀಪ ಹಚ್ಚಬೇಕು ದೇವರಿಗೆ. ದೀಪ ಹಚ್ಚಿದ ಮೇಲೆ ಮತ್ತೆ ತುಳಸಿ ಸಂಗ್ರಹ ಮಾಡುವುದು, ಆಮೇಲೆ ಪಂಚಾಮೃತ ಮಾಡುವುದು, ಪಂಚಾಮೃತ ಆದಮೇಲೆ ಗಂಧ, ಅಕ್ಷತೆ, ಪುಷ್ಪ, ಆಮೇಲೆ ಫಲ. ಇನ್ನು ಆಮೇಲೆ ದೀಪ ಅಂತ ಪುನಃ ಇಟ್ಟುಕೊಳ್ಳಿ, ದೀಪದೊಟ್ಟಿಗೆ ಧೂಪ ಅಂತ. ದೀಪ ಅಂತಂದರೆ ದೀಪ, ಧೂಪ. ಪಂಚಾಮೃತಾದಿ ಪೂಜಿಪ ಭಕ್ತರಿಗೆ ಪುರುಷಾರ್ಥ ಕೊಡುತಿಹರು. ಯಾರು? ಇವರೇ, ಅನಿಲ ಮತ್ತು ಅನಲ ಅವರು ಪುರುಷಾರ್ಥ ಕೊಡುತ್ತಿಹರು ಅಂತ.
ಟಂಕಿಯಿಂದ ಆರಂಭ ಮಾಡಿಕೊಂಡು ಎಲ್ಲರೂ ಸೇರ್ತಾರೆ ಈ ಪುರುಷಾರ್ಥ ಕೊಡುವವರಲ್ಲಿ. ಬಿಂಬರೂಪಿ
ಆ ಬಿಂಬರೂಪ, ಭಾರ್ಗವ, ಟಂಕಿ ಇವರು ಮೂವರು ಒಂದೇ ತಾನೆ. ಅವರು ಇವರಿಬ್ಬರ ಮೂಲಕ ಪುರುಷಾರ್ಥ ಕೊಡುತ್ತಿಹರು.
ಬಿಂಬರೂಪ ಆವಾಹನೆ ಮಾಡೋದಕ್ಕಿಂತ ಮೊದಲು ಈಗ ಪೂಜೆ ಮಾಡಬೇಕಾದ್ರೆ ಹೃದಯದಲ್ಲಿರ್ತಕ್ಕಂಥವನ್ನ ಅಲ್ಲಿ ಆವಾಹನೆ ಮಾಡುವಂಥ ಕ್ರಮ. ಅಲ್ಲಿ ಹೃದಯದೊಳಗಿರ್ತಕ್ಕಂಥ ಭಗವಂತನ ಆವಾಹನೆ ಮಾಡೋದಕ್ಕಿಂತ ಮೊದಲು ಪ್ರತಿನಿತ್ಯವೋ ಅಥವಾ ಹೊಸ ಪ್ರತಿಮೆಯಲ್ಲಿ ಈ ಚಿಂತನೆ ಮಾಡೋದು?
ಹೊಸ ಪ್ರತಿಮೆ
ನಿತ್ಯ ಇದೆಲ್ಲ ಬೇಕಾಗ್ತದೆ.
ನಿತ್ಯ ಬೇಕಿಲ್ಲ, ಆದರೂ ಒಂದು ನಿತ್ಯನೂ ಬೇಕು. ಯಾಕೆಂದರೆ ಇವತ್ತು ತಂದೆವು, ಪೂಜೆ ಆಯಿತು, ಉದ್ವಾಸನೆ ಆಯಿತು, ಮರುದಿವಸ ಪೂಜೆಗೆ ಪುನಃ ಅದೊಂದು ಹೊಸ ಪ್ರತಿಮೆ ಅಂತೇನೆ ನಮಗೆ. ಪುನಃ ಅಲ್ಲಿ ಆ ಪೂಜಾ ಸಮಯದಲ್ಲಿ ಟಂಕಿ ಭಾರ್ಗವರು ಎಣಿಸಬೇಕು, ಪುನಃ ಅದನ್ನು ಸರಿ ಮಾಡಿಯಪ್ಪ ಅಂತ ಅನ್ಬೇಕು, ಸರಿ ಮಾಡ್ತಾರೆ. ಯಾಕೆಂದರೆ ನಮಗೆ ಪುನಃ ಮರುದಿವಸ ಪೂಜಾ ಪ್ರತಿಮೆ ನೋಡುವಾಗ ಕಣ್ಣು ಸರಿ ಇಲ್ಲ, ಕಿವಿ ಸರಿ ಇಲ್ಲ ಇದರದ್ದು ಅಂತಲೇ ತೋರುತ್ತೆ. ಎಷ್ಟರ ತನಕ ತೋರುವುದು ನಿಲ್ಲುತ್ತೆ, ಆವಾಗ ಟಂಕಿ ಭಾರ್ಗವರು ಅಂತ ನಿಲ್ಲಿಸಿಬಿಡೋಣ. ಅದು ಎಷ್ಟರ ತನಕ ತೋರುತ್ತೆ ಅಷ್ಟರ ತನಕ ಟಂಕಿ ಭಾರ್ಗವರು ಬರಬೇಕಲ್ಲಿ.
ಇಷ್ಟ ದೇವತೆಗಳನ್ನು ಮೊದಲು ಚಿಂತನೆ ಮಾಡಿ ನಂತರ ಬಿಂಬರೂಪನನ್ನು
ಮತ್ತು ಬಿಂಬರೂಪನ ಆವಾಹನೆ. ಇವರಿಬ್ಬರನ್ನು ಮೊದಲು ಕರೆಸಿ ಇದನ್ನು ಅವರ ಹಿಡಿತಕ್ಕೆ ಕೊಟ್ಟು ಅವರಿದನ್ನು ಶುದ್ಧ ಮಾಡಿ, ಆಮೇಲೆ ಟಂಕಿ ಭಾರ್ಗವರನ್ನಲ್ಲಿ ಚಿಂತನೆ ಮಾಡಿ ಪ್ರತಿಮೆ ಸರಿ ಮಾಡ್ತಾ ಇದ್ದಾರೆ ಅಂತ ಭಾವಿಸಿಕೊಂಡು ಪುನಃ ಭಾರ್ಗವ ಅದನ್ನು ಶುದ್ಧ ಮಾಡಿದ ಅಂತ ಭಾವಿಸಿಕೊಂಡು ಆಮೇಲೆ ಬಿಂಬರೂಪನಲ್ಲಿ ಆವಾಹನೆ ಮಾಡಿ ಪೂಜೆ ಮಾಡೋದು. ಮರು ದಿವಸ ಪುನಃ ಪೂಜೆಗೆ ಕೂತಾಗ ಪ್ರತಿಮೆ ಸರಿ ಇಲ್ಲ ಅಂತ ತಲೆಗೆ ಬರುತ್ತೆ. ಪುನಃ ಅಲ್ಲಿ ಅವರಿಬ್ಬರನ್ನು ಅನುಸಂಧಾನ ಮಾಡಿ ಟಂಕಿ ಭಾರ್ಗವ ಬಿಂಬರೂಪ ನಿತ್ಯ. ಶ್ರೀಗಂಧ ಪುಷ್ಪ ತುಳಸಿ ಪಂಚಾಮೃತ ನಿತ್ಯ ಮಾಡುವಂತೆ ಇದನ್ನು ಕೂಡ ನಿತ್ಯ ಮಾಡಬೇಕು. ಆವಾಗ ಏನಾಗುತ್ತೆ, ಆ ಮೂರು ರೂಪಗಳು ಟಂಕಿ, ಭಾರ್ಗವ, ಬಿಂಬರೂಪ, ಇದು ಮೂರು ಸೇರಿಕೊಂಡು ಇವರಿಬ್ಬರ ಮೂಲಕ ನಮಗೆ ಪುರುಷಾರ್ಥ ಪೂಜಿಪ ಭಕ್ತರಿಗೆ ಪುರುಷಾರ್ಥ ಕೊಡುತ್ತಿಹರು ಅಂತ. ಆಯಿತು. ಇನ್ನು ಎರಡು ನುಡಿ ಉಂಟು ಇನ್ನು. ನಾರಾಯಣ.
ಆವಾಹನ ಮಾಡಿದ ಮೇಲೆ ಉದ್ವಾಸನೆ ಮಾಡಲೇಬೇಕು.
ಹೌದು,
ಮಾಡದಿದ್ರೆ
ಶಾಸ್ತ್ರದ ನಿಯಮನೇ ಹಾಗೆ. ಹೇಗೆ ಆವಾಹನೆ ಮಾಡಲೇಬೇಕು, ಉದ್ವಾಸನೆ ಮಾಡಲೇಬೇಕು.
ಪ್ರಕ್ರಮಣದಿಂದ
ಆವಾಹನೆ ಅಂತಂದರೆ ಅದಕ್ಕೆ ಉದ್ವಾಸನೆ ಅಂತ ಬೇಕೇ ಬೇಕಲ್ಲ. ಆಗ ಮಾರ್ತಾನ ದೇವನದಂತೆ ಮತ್ತೆ ಯಥಾಸ್ಥಾನ ಉದ್ವಾಸಯಾಮಿ ಅಂತಿದ್ದಂತೆ.
ಅಲ್ಲ, ಈಗ ಪ್ರತಿಮೆಯಲ್ಲಿ ನಿತ್ಯ ದೇವರ ದರ್ಶನಕ್ಕೆ ಅಂತ ನಾವು ಆವಾಹನೆ ಮಾಡಿ ಉದ್ವಾಸನೆ ಮಾಡಿದರೆ
ಅಲ್ಲ, ಘೃತ ಪ್ರತೀಕ ಇದು
ಅಲ್ಲ, ಪ್ರತೀಕ
ಅಲ್ಲ, ಇದು ಆ ಪೂಜಾ ಕಾಲದ ಆವಾಹನೆ ಮಾಡಿ ಪೂಜೆ ಮುಗಿದಾಗ ಉದ್ವಾಸನೆ ಮಾಡಬೇಕು. ಆಮೇಲೆ ದರ್ಶನಕ್ಕೆ ಅಂತ ಬರುವಾಗ ಪುನಃ ಆವಾಹನೆ ಮಾಡಿ ನಾವು ದರ್ಶನ ಮಾಡಿ ಹೋದ್ಮೇಲೆ ಉದ್ವಾಸನೆ ಮಾಡಿಕೊಂಡು ಹೋಗಬೇಕು.
ಪ್ರತಿಯೊಬ್ಬರ ಹಾಗೆ ಅವರು.
ಹಾಂ, ನಿಜ ನೀವು ಅವರವರ ಬಿಂಬರೂಪವನ್ನು ಚಿಂತನೆ ಮಾಡಿ ದರ್ಶನ ಮಾಡಿ ಹೋಗುದು.
ಅವರವರ ಬಿಂಬ.
ಪುನಃ ಉದ್ವಾಸನೆ ಮಾಡಿಕೊಂಡು ನಿಜವಾದ ದರ್ಶನದ ಕ್ರಮ ಅಂದರೆ ಹಾಗೆ.
ಇಲ್ಲದ್ರೆ.